ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಇತ್ತೀಚೆಗೆ ಕೇರಳದಲ್ಲಿ ಒಂದು ಘಟನೆ ಆಗುತ್ತೆ. ಏನಪ್ಪ ಅಂದರೆ, ಒಂದು ರೀಲ್ಸು ಒಬ್ಬ ಮನುಷ್ಯನ ಪ್ರಾಣನೇ ತೆಗೆಯುತ್ತೆ. ಒಂದು ರೀಲ್ಸು, ಇನ್ಸ್ಟಾಗ್ರಾಮ್ನಲ್ಲಿರೋ ಒಂದು ರೀಲ್ಸು ಒಬ್ಬ ಮನುಷ್ಯನ ಪ್ರಾಣನೇ ತೆಗೆಯುತ್ತಂದರೆ ಸೋಷಿಯಲ್ ಮೀಡಿಯಾ ಎಷ್ಟು ಪವರ್ಫುಲ್ ಆಗಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಅದ್ರ ಬಗ್ಗೆ ಈಗಾಗಲೇ ನೀವೆಲ್ಲ ನೋಡಿರ್ಬೋದು. ಬಟ್ ಆ ರೀಲ್ಸ್ ಮಾಡಿರೋ ಹುಡುಗಿ ಏನಾಯಿತು, ಆಕಿಗೇನಾದರೂ ಆಕ್ಷನ್ ತಗೊಂಡ್ರ ಪೊಲೀಸ್ನವರು, ಇಲ್ಲ ಏನಾಯಿತು ಅಂತ ನಿಮ್ಗೆ ಯಾರು ಕೆಲವ್ರು ಗೊತ್ತಿಲ್ಲದೆ ಇರ್ಬೋದು. ಹಂಗಾಗಿ ಹೇಳ್ತಾ ಇದ್ದೀನಿ. ಆ ಹುಡುಗಿನ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ. 2 ದಿನ ಆಯಿತು ಅರೆಸ್ಟ್ ಮಾಡಿ. ಬಟ್ ಈ ಘಟನೆ ಕೆಲವ್ರು ಗೊತ್ತಿರಲ್ಲ, ಚಿಕ್ಕದಾಗಿ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ಏನಾಗುತ್ತೆ, ಕೇರಳದಲ್ಲೊಬ್ಬರು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಇರ್ತಾರೆ. ಅವರೊಬ್ಬರು ಲೇಡಿ ಆಯಿತಾ. ಅವ್ರಿಗೆ ನಾನು ಸಮಾಜ ಸೇವೆ ಮಾಡಬೇಕು, ನಾನು ಸಮಾಜದಲ್ಲಿ ಗುರುತಿಸ್ಕೋಬೇಕು ಅಂತ ಒಂದು ಆಸೆ ಇರುತ್ತೆ. ಹಂಗೆ ಅವ್ರೇನೋ ಟೀಚರ್ ಆಗಿ ಏನೋ ಕೆಲಸ ಮಾಡ್ತಿದ್ರಂತೆ. ಹಿಂಗಿರೋರು ಸಡನ್ನಾಗಿ ನಾನು ಸಮಾಜ ಸೇವೆ ಮಾಡಬೇಕು ಅಂದ ತಕ್ಷಣನೇ ಏನು ಮಾಡ್ಬೋದು, ಏನಾದ್ರು ಒಬ್ರು ಪ್ರಾಬ್ಲಮ್ ಇರೋರಿಗೆ, ಕಷ್ಟದಲ್ಲಿರೋರಿಗೆ ಹೆಲ್ಪ್ ಮಾಡ್ಬೋದು. ಈಗ ಸಡನ್ನಾಗಿ ನನಗೆ ಆ ಮೂಡ್ ಬಂದಿದೆ ಅಂದ ತಕ್ಷಣನೇ ಕಷ್ಟದಲ್ಲಿರೋರು ಸಿಕ್ಬಿಡ್ತಾರಾ? ಸಿಗಲ್ಲ. ಅದಕ್ಕೆ ಆದ ಒಂದಿಷ್ಟು ಹುಡುಕ್ಬೇಕಾಗತ್ತೆ ಅಲ್ವಾ? ಅಷ್ಟು ತಾಳ್ಮೆ ಆ ಹುಡುಗಿಗೆ ಇರಲಿಲ್ಲ ಅನಿಸುತ್ತೆ, ಆಯಿತಾ. ಆವಾಗ ಏನು ಮಾಡುತ್ತೆ ಆ ಹುಡುಗಿ, ಒಂದು ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇರುತ್ತೆ. ಆ ಪ್ರಯಾಣ ಮಾಡಬೇಕಾದ್ರೆ ತನ್ನ ಮೊಬೈಲ್ ತೆಗೆದು ಅದಕ್ಕೆ ಗ್ಲಿಂಬಲ್ಲೋ ಸೆಲ್ಫಿ ಸ್ಟಿಕ್ಕೋ ಹಾಕ್ಬಿಟ್ಟು ಒಂದು ವೀಡಿಯೋ ಮಾಡ್ಕೊಳ್ಳುತ್ತೆ ಬಸ್ಸಲ್ಲಿ. ವಿಡಿಯೋ ಮಾಡಿ ಆ ಪ್ರಯಾಣ ಮುಗಿದ ತಕ್ಷಣ ಸೀದಾ ಮನೆ ಹತ್ರ ಹೋಗಿ ಅಲ್ಲೂ ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿ ಆ ಎರಡನ್ನೂ ಜಾಯಿಂಟ್ ಮಾಡಿ ಅಪ್ಲೋಡ್ ಮಾಡುತ್ತೆ ಇನ್ಸ್ಟಾಗ್ರಾಮಲ್ಲಿ. ಏನಂತ ನೋಡಿ, ಇವತ್ತು ನಾನು ಬಸ್ಸಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಒಬ್ಬರು ವ್ಯಕ್ತಿ ನನ್ನ ದೇಹನ ಸ್ಪರ್ಶ ಮಾಡೋದಕ್ಕೆ ಯಾವ ಥರ ಮಾಡ್ತಾಯಿದ್ರು, ನನಗೆಷ್ಟು ಮುಜುಗರ ಆಯಿತು, ಇಂಥ ಜನಗಳು ಕಾಮುಕರು ಬಸ್ನಲ್ಲಿ ಇರ್ತಾರೆ, ಹುಷಾರು, ನಾನಾಗಿದ್ದಕ್ಕೆ ಬಿಟ್ಟು ಬಂದಿದ್ದೀನಿ, ಬೇರೆಯವರಾಗಿದ್ರೆ ಗಲಾಟೆ ಮಾಡ್ತಾರೆ, ನಿಮ್ಮ ಮಾನ ಮರ್ಯಾದೆ ಕಳೀತಾರೆ, ಇದು ಬೇರೆ ಗಂಡಸರಿಗೆ ಒಂದು ಸಂದೇಶವಾಗಲಿ, ಈ ಥರ ಮಾಡೋರಿಗೆ ಒಂದು ಪಾಠ ಆಗಲಿ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿ ಅದ್ರ ಜೊತೆ ಅದನ್ನು ಜಾಯಿಂಟ್ ಮಾಡಿ ಬಿಡ್ತಾಳೆ. ಆ ಬಿಟ್ಟ ತಕ್ಷಣ ಏನಾಗುತ್ತೆ, ಅದು ಕೆಲವೇ ಕೆಲವು ಗಂಟೆಗಳಲ್ಲಿ, ಅಂದರೆ ಒಂದು ದಿನದ ಒಳಗಡೆ 2 ಮಿಲಿಯನ್ಗಿಂತ ಹೆಚ್ಚು ವ್ಯೂಸ್ ಬರುತ್ತೆ. ಅಂದರೆ 20 ಲಕ್ಷಕ್ಕಿಂತ ಹೆಚ್ಚು ವ್ಯೂಸ್ ಬರುತ್ತೆ. ಅಷ್ಟು ವ್ಯೂಸ್ ಬಂದಾಗ ಕಮೆಂಟ್ಗಳು ಯಾಕೆ ಬರ್ಬೋದು? ಕೆಲವರು ಆ ವ್ಯಕ್ತಿ, ಯಾರೋ ಒಬ್ಬ ವ್ಯಕ್ತಿ ಇರ್ತಾನೆ ಅವ್ರ ಪಕ್ಕದಲ್ಲಿ, ಆ ವ್ಯಕ್ತಿ ಮೊಳಕೈ ಇವ್ರ ದೇಹನ ಸ್ಪರ್ಶ ಮಾಡೋ ಥರ ವಿಡಿಯೋ ಮಾಡಿರ್ತಾರೆ. ಆ ವ್ಯಕ್ತಿಗೆ ಹಿಗ್ಗಾ ಮುಗ್ಗ ಜನಗಳು ಕಮೆಂಟಲ್ಲಿ ಬೈಯಕ್ಕೆ ಶುರು ಮಾಡ್ತಾರೆ, ಇಂಥ ಲೋಫರ್ಗಳಿಂದನೇ ಗಂಡಸರಿಗೆ ಮರ್ಯಾದೆ ಇಲ್ಲ, ಇಂಥವ್ರನ್ನ ಸುಮ್ಮನೆ ಬಿಡಬಾರ್ದು, ಇಂಥವ್ರಿಗೆ ಹಂಗೆ ಮಾಡಿಬಿಡ್ಬೇಕು ಹಿಂಗೆ ಮಾಡಿಬಿಡ್ಬೇಕು ಅಂತ. ಕೆಲವರು ಈ ಹುಡುಗಿ ಬಗ್ಗೆನೂ ಬರೀತಾರೆ, ಏನಂತಂದರೆ ಕಮ್ಮಿ ಇಲ್ಲ ಇಲ್ಲಿ ನಿಮ್ಮದೇ ಏನೋ ತಪ್ಪಿದೆ, ಆ ಅಪ್ಪ ನೋಡಿದ್ರೆ ಸುಮ್ಮನೆ ನಿಂತವನೇ, ನೀವೇ ಏನೋ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದೀರಾ, ಇದು ನಮ್ಗೆ ಅಲ್ಲಿ ಕಾಣ್ತಾ ಇದೆ, ಮೋಸ್ಟ್ಲಿ ನೀವೇನೋ ಬೇರೆ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೀರಾ ಅಂತ ಕೆಲವರು ಮಾಡ್ತಾರೆ. ಬಟ್ ಅತಿ ಹೆಚ್ಚು ಜನ ಆ ವ್ಯಕ್ತಿಯ ಬಗ್ಗೆನೇ ಕೆಟ್ಟದಾಗಿ ಕಮೆಂಟ್ಗಳನ್ನ ಬರೀತಾರೆ. ಈ 20 ಲಕ್ಷ ಚಿಲ್ಲರೆ ವ್ಯೂಸ್ ಹೋದಾಗ ಏನಾಗುತ್ತೆ, ಇದು ನೋಡ್ತಾ ನೋಡ್ತಾ ಎಲ್ಲರೂ ನೋಡ್ತಾ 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 ಈ ಆ ವಿಡಿಯೋದಲ್ಲಿ ಇರ್ತಾನಲ್ಲ ಆ ವ್ಯಕ್ತಿ, ಆ ವ್ಯಕ್ತಿಗೆ ಹೋಗಿ ತಲುಪುತ್ತೆ. ಯಾಕೆಂದ್ರೆ ವ್ಯೂಸ್ ಜಾಸ್ತಿ ಬಂದ್ರೆ ಹಂಗೇನೆ, ನಾವು ಯಾವುದೇ ಒಂದು ವಿಡಿಯೋ ಮಾಡಿದಾಗ ವ್ಯೂಸ್ ಬಂದಿಲ್ಲ ಅಂದ್ರೆ ಒಂದಿಷ್ಟು ಜನ ನೋಡ್ತಾರೆ, ನಾವು ಯಾರ ಬಗ್ಗೆ ಮಾತಾಡಿರ್ತೀವಿ ಅವ್ರಿಗೆ ಹೋಗಿ ತಲುಪಲ್ಲ. ಹೆಚ್ಚಿಗೆ ವ್ಯೂಸ್ ಬಂದಾಗ ಆಟೋಮೆಟಿಕ್ ಹೋಗಿ ತಲುಪ್ಬಿಡುತ್ತೆ. ಇದು ಅವನಿಗೆ ಹೋಗಿ ತಲುಪುತ್ತೆ, ಅವ್ರ ಫ್ರೆಂಡ್ಸಿಂದನೋ ಇನ್ನೊಬ್ಬರಿಂದನೋ ಇನ್ನೊಬ್ಬರಿಂದನೋ, ಯಾಕೆ ವೈರಲ್ ಆಗ್ಬಿಟ್ಟಿರ್ತದೆ. ಆಗ ಅವ್ರು ಕಮೆಂಟ್ ನೋಡ್ತಾರೆ, ಕಮೆಂಟಲ್ಲಿ ಎಲ್ಲರೂ ಇವನಿಗೆ ಕೆಟ್ಟ ಕೆಟ್ಟದಾಗ ಬೈದಿರ್ತಾರೆ. ಅವನಿಗೆ ಸಿಕ್ಕಾಪಟ್ಟೆ ತಲೆ ಕೆಟ್ಟೋಯ್ತದೆ. ಯಾಕೆಂದರೆ ಅವನು ಆ ಥರ ಕೆಲಸ ಮಾಡಿರಲ್ಲ, ಇಲ್ಲ ಗೊತ್ತಿಲ್ಲ, ಅವನಿಗೆ ಗೊತ್ತದು ನಾನು ಮಾಡಿದ್ದೀನೋ ಇಲ್ವೋ ಅನ್ನೋದು. ಬಟ್ ಅವನು ಅವ್ರ ಸ್ನೇಹಿತರ ಹತ್ರ ಅವ್ರವ್ರ ಹತ್ರ ಹೇಳ್ಕೊಂಡಿರೋ ಪ್ರಕಾರ ಅವನು ಹಂಗೆ ಮಾಡಿಲ್ಲ. ಯಾಕೆಂದರೆ ಅವ್ರ ಸ್ನೇಹಿತರು ಕೂಡ ಅವನು ಇವತ್ತು ಹೇಳಿದ್ದಾರೆ, ತುಂಬ ಜನ ಅವನಂಥ ವ್ಯಕ್ತಿ ಅಲ್ಲ ಅಂತ. ಸರಿ, ಮುಂದೆ ಏನಾಗುತ್ತೆ, ಅವನು ಸ್ನೇಹಿತರ ಹತ್ರ ಕುತ್ಕೊಂಡು ಮಾತಾಡ್ತಾನೆ. ಆ ಸ್ನೇಹಿತರೆಲ್ಲ ಹೇಳ್ತಾರೆ, ಇಲ್ಲ ಕಣೋ ನೀನು ಅಂಥವನಲ್ಲ, ಆ ಹುಡುಗಿ ಏನೋ ಬೇರೆ ಉದ್ದೇಶದಿಂದ ಮಾಡಿದ್ದಾರೆ, ನೀನೇನು ತಲೆ ಕೆಡಿಸ್ಕೋಬೇಡ, ನಮಗೆಲ್ಲ ಗೊತ್ತಿದೆ, ಆ ಹುಡುಗಿ ಬೇರೆ ಏನೋ ಉದ್ದೇಶದಿಂದ ಮಾಡಿದೆ, ಹಂಗಾಗಿ ಒಂದು ಕೆಲಸ ಮಾಡೋಣ, ಆ ಹುಡುಗಿ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕೋಣ, ಪೊಲೀಸರಿಗೆ ಕಂಪ್ಲೇಂಟ್ ಕೊಡೋಣ ಅಂತ ಹೇಳ್ತಾರೆ. ಸರಿ, ಇವನು ಆಯಿತು ಅಂತ ಒಪ್ಕೊಂಡಿರ್ತಾನೆ, ಎಲ್ಲ ಆಗ್ತದೆ. ಅದಾಗಿದ್ದು ಮಾರನೇ ದಿನನೋ ಅದ್ರ ಮಾರನೇ ದಿನಕ್ಕೋ ಮಾಮೂಲಿ ಮನೇಲಿ ಬೆಳಿಗ್ಗೆ ಎದ್ದು ಅವ್ರಿಗೆ ಕಾಫಿ ಕೊಡೋಕ್ಕೋ ಟೀ ಕೊಡೋಕ್ಕೋ ಆ ಹುಡುಗನು, ಆ ವ್ಯಕ್ತಿ, ಹುಡುಗ ಅಂದ್ರೆ ಏನು ಸಣ್ಣವನಲ್ಲ, 40+ ವಯಸ್ಸು ಅವನಿಗೆ. ಆ ವ್ಯಕ್ತಿ ರೂಮ್ಗೆ ಹೋಗಿ ಅವ್ರ ಅಪ್ಪ ಅಮ್ಮ ಬಾಗಿಲು ತಟ್ತಾರೆ, ಒಳಗಡೆಯಿಂದ ಯಾವುದೇ ಥರದ್ದು ರೆಸ್ಪಾನ್ಸ್ ಇಲ್ಲ. ಕೊನೆಗೆ ಆ ಬಾಗಿಲನ್ನ ಹಂಗಿಂಗು ಮಾಡಿ ಮುರಿದು ಹೋಗಿ ನೋಡಿದ್ರೆ ಅವನು ಇಲ್ಲಿರಲ್ಲ, ಇಹಲೋಕ ತ್ಯಜಿಸಿರ್ತಾನೆ. ಅವನಿಗೆ ಅಷ್ಟು ಬೇಜಾರಾಗ್ಬಿಟ್ಟಿರ್ತದೆ. ಯಾಕೆಂದರೆ ಕಮೆಂಟ್ಗಳು ಓದಿ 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 ನಾನೊಬ್ಬ ವಿಲನ್ ಆಗ್ಬಿಟ್ನಲ್ಲ ಜನಗಳ ಕಣ್ಣಲ್ಲಿ, ನಾನು ಯಾಕಿರಬೇಕು, ನಾನು ಮಾಡ್ದಿರೋ ತಪ್ಪಿಗೆ ನಾನು ಯಾಕೆ ಈ ಶಿಕ್ಷೆ ಅನುಭವಿಸ್ಬೇಕು, ನಾಳೆ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಏನಾಗುತ್ತೋ, ಪೊಲೀಸ್ನವ್ರು ಇನ್ನು ಯಾವ ಥರ ಅವಮಾನ ಮಾಡ್ತಾರೋ, ಇನ್ನು ನಮ್ಮ ಅಪ್ಪ ಅಮ್ಮನಿಗೆ ಬಂಧು ಬಳಗದವ್ರಿಗೆಲ್ಲ ಗೊತ್ತಾದರೆ ನನ್ನನ್ನು ಯಾವ ಥರ ನೋಡ್ಬೋದು, ಈ ಥರ ಯೋಚನೆ ಮಾಡೋವನು ಮಾನಸಿಕವಾಗಿ ಜರ್ಜರಿತನಾಗಿಬಿಟ್ಟಿರ್ತಾನೆ. ಅದು ಏನಾಗುತ್ತೆ, ಆ ಟೆನ್ಷನಲ್ಲಿ ನಾವು ಯಾವುದೇ ನಿರ್ಧಾರ ತಗೋಬಾರ್ದು. ಅವನು ಏನು ಮಾಡ್ತಾನೆ, ಆ ನೈಟಲ್ಲೇ ಆ ನಿರ್ಧಾರ ತಗೊಂಬಿಟ್ಟಿರ್ತಾನೆ. ಬೆಳಿಗ್ಗೆ ಏಳೋಷ್ಟರಲ್ಲಿ ಫ್ಯಾನ್ಗೆ ನೇಣು ಹಾಕ್ಕೊಂಡು ಹೋಗ್ಬಿಟ್ಟಿರ್ತಾನೆ. ಈಗ ಈ ಮನೆಯವರು ತಮ್ಮ ಮಗನಿಗೆ ಸಾವಿಗೆ ಏನು ಕಾರಣ ಅಂತಲೇ ಗೊತ್ತಿಲ್ಲ ಅಪ್ಪ ಅಮ್ಮನಿಗೆ. ಆಗ ಅವರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ನವ್ರು ಬಂದು ಏನಾಗಿರ್ಬೋದು ಏನಾಗಿರ್ಬೋದು ಅಂತ ಯೋಚನೆ ಮಾಡೋದು ಕೊನೆಗೆ ಗೊತ್ತಾಗುತ್ತೆ, ಒಂದು ಹುಡುಗಿ ತಮ್ಮ ಮಗನ ಮೇಲೆ ಮಾಡಿರೋ ವಿಡಿಯೋನೇ ತನ್ನ ಮಗನ ಸಾವಿಗೆ ಕಾರಣ ಅಂತ. ಆಗ ಆ ತಂದೆ ತಾಯಿಗಳಿಗೆ ಹೆಂಗಾಗಿರ್ಬೇಡ ಹೇಳಿ. ಅಪ್ಪ ಅಮ್ಮಂಗೆ ಒಬ್ಬನೇ ಮಗ, ಸಂಸಾರ ನಡೀತಿದ್ದು ಅವನಿಂದಾನೆ ಆಯ್ತಾ. ಇವತ್ತು ಅವನೇ ಇಲ್ಲ, ನಾಳೆ ಆ ಸಂಸಾರದ ಗತಿ.
ಅಪ್ಪ ಅಮ್ಮನಿಗೂ ಗೊತ್ತು, ಬಂಧು ಬಳಗದವ್ರಿಗೂ ಗೊತ್ತು, ಸ್ನೇಹಿತರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು ಇವನು ಅಂತ ಒಳ್ಳೆ ಹುಡುಗ. ಆದರೆ ಒಂದು ವಿಡಿಯೋ ಅವನನ್ನ ಬಲಿ ಪಡೆದ್ಬಿಡ್ತು. ಕೊನೆಗೆ ಹೋಗಿ ಅಪ್ಪ ಅಮ್ಮ ಪೊಲೀಸ್ನವ್ರು ಕಂಪ್ಲೇಂಟ್ ಕೊಡ್ತಾರೆ ಆ ಹುಡುಗಿ ವಿರುದ್ಧ ಆಗಿ. ಆ ಹುಡುಗಿಗೆ ಈ ವಿಷಯ ಗೊತ್ತಾಗುತ್ತೆ. ಆಗ ಆ ಹುಡುಗಿ ಇನ್ನೊಂದು ರೀಲ್ಸ್ ಮಾಡಿ ಹಾಕುತ್ತೆ, ನಾನು ಮಾಡಿರೋದು ಆ ಅರ್ಥದಲ್ಲಲ್ಲ, ನಾನು ಆ ಬಸ್ಸಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಬೇರೆ ಒಬ್ಬ ವ್ಯಕ್ತಿ ಬೇರೆ ಒಂದು ಹುಡುಗಿಗೆ ಈ ಥರ ಮಾಡ್ತಾ ಇದ್ದ, ಅದನ್ನ ನಾನು ಈ ಥರ ವಿಡಿಯೋ ಮಾಡಿ ಒಂದು ಅವೇರ್ನೆಸ್ ಇರಲಿ ಅಂತ ಹೇಳ್ಬಿಟ್ಟು ನಾನು ಮಾಡಿ ಹಾಕಿದ್ದು ಅಂತ. ಆದರೂ ಬಿಡಲ್ಲ, ಒಂದು ವ್ಯಕ್ತಿ ಸಾವಾದ್ಮೇಲೆ ಬಿಡ್ತಾರ? ಬಿಡಲ್ಲ. ಕೊನೆಗೆ ಅವ್ರನ್ನ ಆ ಹುಡುಗಿನ ಅರೆಸ್ಟ್ ಮಾಡಬೇಕು ಅಂತ ಪೊಲೀಸ್ನವರು ಇದು ಮಾಡೋಷ್ಟರಲ್ಲಿ ಆ ಹುಡುಗಿಗೆ ಗೊತ್ತಾಗುತ್ತೆ, ಓ ಇದೇನೋ ಆಗುತ್ತೆ ನನಗೆ, ಇನ್ನು ಇದು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅಂದ್ಬಿಟ್ಟಿದ್ದೆ. ಆ ಹುಡುಗಿ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡು ಬೇರೆ ಕಡೆ ಎಲ್ಲೋ ಹೋಗಿ ಯಾರೋ ಫ್ರೆಂಡ್ಸ್ ಮನೆಯಲ್ಲಿ ಉಳ್ಕೊಂಡ್ಬಿಡ್ತಾ ಗೊತ್ತಾಗ್ದಿರಂಗೆ. ಕೊನೆಗೂ ಬಿಡಲ್ಲ, ಯಾಕೆಂದರೆ ಇವಾಗ ಟೆಕ್ನಾಲಜಿ ಹಂಗಿದೆ. ಆ ಥರ ಇರ್ಬೇಕಾದ್ರೆ ಪೊಲೀಸ್ನವ್ರು ಬಿಡ್ತಾರಾ? ಕೊನೆಗೆ ಹೋಗಿ ಹುಡ್ಕಾಡ್ಕೊಂಡು ಬಂದು ಎತ್ತಾಕೊಂಬಂದಿದ್ದಾರೆ. ಬಟ್ ಈಗ ಮುಂದೇನಾಗುತ್ತೆ ಅನ್ನೋದೇ ಪ್ರಶ್ನೆ. ಈಗ ಆ ಹುಡುಗಿ ಏನು ಡೈರೆಕ್ಟಾಗಿ ಅವನ ಸಾವಿಗೆ ಕಾರಣನ ಅಥವಾ ಇಂಡೈರೆಕ್ಟ್ ಕಾರಣನ? ಯಾವ ಥರ ಪೊಲೀಸ್ನವ್ರು ಅವ್ರ ಮೇಲೆ ಆಕ್ಷನ್ ತಗೊಂತಾರೆ? ಕೋರ್ಟಲ್ಲಿ ಏನಾಗುತ್ತೆ? ಸಜೆ ಆಗುತ್ತಾ ಆಗಲ್ವಾ? ಸಜೆ ಆದರೆ ಎಷ್ಟು ವರ್ಷ ಆಗ್ಬೋದು? ಆದರೆ ಕರೆಕ್ಟ್ ಇದೆಯಾ ಅದು? ಆಗ್ತಿದ್ರೆ ಕರೆಕ್ಟ್ ಇದೆಯಾ? ಜನಗಳಿಗೆ ಇವತ್ತಿಗೂ ಗೊಂದಲ ಇದೆ. ಆ ಹುಡುಗಿಗೆ ಸಜೆ ಆಯ್ತು ಅನ್ಕೊಳ್ಳಿ, ಅಯ್ಯೋ ಕೆಲವ್ರು ಅನ್ಬೋದು, ಅಯ್ಯೋ ಪಾಪ ಆ ಹುಡುಗಿ ಏನು ತಪ್ಪು ಮಾಡಿತ್ತು, ಈ ಥರ ಬಸ್ನಲ್ಲಿ ನಡೀಬೋದಲ್ಲ, ದಿನ ಘಟನೆ ನಡೀತಾ ಇರ್ತದೆ, ನಾವು ಕೂಡ ನೋಡಿದ್ದೀವಿ. ಕೆಲವರು ಕಾಮುಕರು ಬಸ್ನಲ್ಲಿ ಬಸ್ ಹತ್ತದೆ ಅದೇ ಕಾರಣಕ್ಕೋಸ್ಕರ ಡೈಲಿ ಪಾಸ್ ತೊಗೊಂಡ್ಬಿಡ್ತಾರೆ. ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಕೆಲಸ ಕಾರ್ಯ ಏನಿರಲ್ಲ, ಬೇಕು ಅಂತಾನೆ ಮುಂದೆ ಹೆಂಗೋ ಕಂಡಕ್ಟರ್ ಮುಂದೆ ಹೋಗಿ ಮುಂದೆ ಹೋಗಿ ಮುಂದೆ ಹೋಗಿ ಅಂತಿರ್ತಾರೆ, ಇವ್ರಿಗೂ ಅದೇ ಬೇಕು, ಮುಂದೆ ಹೋಗ್ತಾರೆ. ಅಲ್ಲಿ ಹೋಗಿ ಆ ಹೆಣ್ಮಕ್ಳ ಜೊತೆಲಿ ಅನುಚಿತವಾಗಿ ನಡ್ಕೋತಾ ಇರ್ತಾರೆ. ಇದು ನಾವೇ ಕಣ್ಣಾರೆ ನೋಡಿದ್ದೀವಿ. ಬಟ್ ಇಲ್ಲಿ ಏನಪ್ಪಾ ಅಂತಂದ್ರೆ ಒಂದು ವ್ಯಕ್ತಿಯ ಸಾವಾಗಿದೆ, ಆಯ್ತಾ? ಕೆಲವರು ಏನಂತಾರೆ, ಆ ಹುಡುಗಿ ನಿಜವಾಗ್ಲೂ ತನಗೆ ತೊಂದರೆ ಆಗಿದ್ರೆ ಆ ವಿಡಿಯೋ ಮಾಡ್ಕೊಂಡು ಅಲ್ಲಿ ಪ್ರತಿಭಟಿಸಕ್ ಆಗದೆ ಇದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಆ ವಿಡಿಯೋನ ಸಾಕ್ಷಿಗೆ ತೋರಿಸ್ಬೋದಾಗಿತ್ತು. ಇಲ್ಲ ಯಾವುದೇ ಒಂದು ಹೆಣ್ಣು ಮಗಳು ತನಗೆ ತೊಂದರೆ ಆದರೆ ಇಮಿಡಿಯೇಟಾಗಿ ಅಲ್ಲೇ ಸ್ಪಾಟಲ್ಲೇ ಪ್ರತಿಭಟಿಸ್ತಾರೆ, ಆ ಜನಗಳೆಲ್ಲ ಒಂದಾಗಿ ಅಲ್ಲೇ ನ್ಯಾಯ ಕೊಡಿಸ್ತಾರೆ. ಏನಯ್ಯ ನಿನಗೆ ಬುದ್ಧಿ ಇಲ್ವ ಅಂತ ಅವನಿಗೆ ಬೈತಾರೆ, ಎಡೆಟ್ ಹೊಡಿತಾರೆ, ಏನೋ ಒಂದಾಗುತ್ತೆ, ಆಯ್ತಾ? ಇದೆಲ್ಲ ಬಿಟ್ಬಿಟ್ಟು ತನಗೆ ತೊಂದರೆ ಆಗಿರೋದು ಆಗಿದ್ರೆ ಈ ಥರ ಮಾಡೋ, ತೊಂದರೆ ಆಗಿಲ್ದಿರೋದಕ್ಕೆ ಅಂದರೆ ಒಂದು ವ್ಯೂಸ್ಗೋಸ್ಕರ ಒಂದು ಲೈಕ್ಸ್ಗೋಸ್ಕರ ಮನೆಗೆ ಹೋಗಿ ಇನ್ನೊಂದು ವಿಡಿಯೋ ಮಾಡಿ ಜೊತೆಲಿ ಎರಡು ಮರ್ಜ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡೋ ಚಾನ್ಸ್ ಇತ್ತಾ? ಇಲ್ಲ. ಆ ಹುಡುಗಿ ಬೇರೆ ಕಾರಣಕ್ಕೋಸ್ಕರನೇ ಮಾಡಿದೆ, ಆ ಹುಡುಗಿಗೆ ಶಿಕ್ಷೆ ಆಗಲೇಬೇಕು ಅಂತ ಕೆಲವರು ಹೇಳ್ತಾರೆ. ಕೆಲವರು ಪಾಪ ಏನೋ ಒಂದು ವಿಡಿಯೋ ಮಾಡಾಕ್ತು, ಈ ಕಾರಣಕ್ಕೋಸ್ಕರ ಒಂದು ಜೀವ ಹೋಯ್ತು, ಮತ್ತೆ ಈಗ ಆ ಹುಡುಗಿಗೆ ಏನಾದ್ರು ಸಜೆ ಆಗುತ್ತಾ? ನೋಡಿ, ಒಂದು ಚಿಕ್ಕ ವಿಡಿಯೋ ಇಬ್ಬರು ಲೈಫಲ್ಲಿ ಆಟ ಆಡ್ತಾ ಇದೆ. ಈ ಹುಡುಗಿಗೂ ಇವತ್ತಿಗೂ ದಿನ ಆದರೆ ಟೆನ್ಷನ್ ಏನಾಗುತ್ತೋ, ಈಗ ಬೇಲ್ ಸಿಗ್ತಾ ಇಲ್ಲ.
ನಾನ್ ಬೇಲೇಬಲ್ ಕೇಸ್ ಹಾಕಿದ್ದಾರೆ. ಬೇಲ್ಗೆ ಅಷ್ಟು ಸುಲಭವಾಗಿ ಸಿಗಲ್ಲ ಈಗ, ಆಯಿತಾ? 15 ದಿನ ಹಾಕಿದ್ದಾರೆ ನ್ಯಾಯಾಂಗ ಬಂಧನಕ್ಕೆ. ಈಗ ಬೇಲ್ ಸಿಗ್ತಾ ಇಲ್ಲ. ಬೇಲ್ ಸಿಕ್ಕರೂ ಅಷ್ಟೇ, ಮುಂದಕ್ಕೆ ಏನಾಗುತ್ತೆ ಅನ್ನೋದು ಭಯ ಇರುತ್ತೆ. ನನಗೆ ಬೇಕಿತ್ತ ಇದು ಅಂತ ಇರುತ್ತೆ. ಮತ್ತು ಒಂದು ಜೀವ ಹೋಯ್ತು, ಅದಂತೂ ಕೋಟಿ ಕೊಟ್ಟರು ಬರಲ್ಲ, ಆಯಿತಾ? ಯಾವುದೋ ಒಂದು ವಿಡಿಯೋ, ಏನೋ ಉದ್ದೇಶಕ್ಕೋಸ್ಕರ ಮಾಡಿರೋ ಒಂದು ವಿಡಿಯೋ ಒಂದು ಜೀವನೇ ಬಲಿ ಪಡೆಯುತ್ತೆ ಅಂದರೆ ಲೆಕ್ಕ ಹಾಕಿ ಇವತ್ತು ಸೋಷಿಯಲ್ ಮೀಡಿಯಾ ಹೇಗಿದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಫ್ರೆಂಡ್ಸ್ ಹೇಳ್ತೀನಿ, ದಯವಿಟ್ಟು ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ಕೊಳ್ಳಿ. ಯಾವುದಕ್ಕೆ? ಒಳ್ಳೆ ಕೆಲಸಕ್ಕೆ ಯೂಸ್ ಮಾಡ್ಕೊಳ್ಳಿ, ಕೆಟ್ಟ ಕೆಲಸಕ್ಕೆ ಬೇಡ. ಯಾರನ್ನೋ ಟಾರ್ಗೆಟ್ ಮಾಡಿ ಬೈಯೋದಕ್ಕೋ ಇನ್ನೇನೋ ಉದ್ದೇಶಕ್ಕೋ ಏನಕ್ಕೆ? ನಿಜವಾಗ್ಲೂ ಅನ್ಯಾಯ ಆಗಿದ್ರೆ ಮಾಡಿ. ಈಗ ಆ ಹುಡುಗಿದೆ ಅಂತ ತಗೊಳ್ಳೋಣ, ಆ ಹುಡುಗಿ ನಿಜವಾಗ್ಲೂ ಅನ್ಯಾಯ ಆಗಿದ್ರೆ ವಿಡಿಯೋ ಮಾಡಿ ಅಲ್ಲೇ ಪ್ರತಿಭಟಿಸಿ, ಅಲ್ಲೇ ಏನಾದ್ರು ಒಂದು ಕರೆಕ್ಟಾಗಿ ಪ್ರೂಫ್ ಸಮೇತ ಫೋನ್ ಮೊಬೈಲಲ್ಲಿ ಜನಗಳಿಗೆ ತೋರಿಸಿದ್ದಿದ್ರೆ ಅದು ಓಕೆ. ಅದು ಹಂಗಾಗಿಲ್ಲ ಅಲ್ಲಿ. ಆ ವಿಡಿಯೋ ನಾನು ಕೂಡ ನೋಡಿದ್ದೀನಿ. ಆ ವ್ಯಕ್ತಿ ಆ ಕಡೆ ಸೈಡ್ ತಿರುಗಿದ್ದಾನೆ, ಈ ಹುಡುಗಿ ಕ್ಯಾಮ್ರಾ ನೋಡ್ಕೊಂಡು ಈ ಸೈಡಿಂದ ಮಾಡ್ತಾ ಇದೆ. ನನ್ನ ಪ್ರಕಾರ, ಇದು ನನ್ನ ಒಬ್ಬನ ಒಪಿನಿಯನು, ನನ್ನ ಪ್ರಕಾರ ಬೇಕು ಅಂತಲೇ ಆ ಹುಡುಗಿ ಆ ಮೈ ಟಚ್ ಆಗೋ ಥರ ಹತ್ರಕ್ಕೆ ಹೋಗಿ ವಿಡಿಯೋ ಮಾಡ್ಕೊಂಡಿದೆ. ಈಗಿರ್ಬೋದಲ್ವಾ? ಹಂಗಾಗಿ ಯಾರಿಗೆ ಅನ್ಯಾಯ ಆದರೂ ಅಲ್ಲೇ ಪ್ರತಿಭಟಿಸಿ. ಈ ಥರ ಎಲ್ಲೋ ಹೋಗಿ ಏನೋ ಮಾಡಿ ಏನೋ ಒಂದು ಹೆಚ್ಚು ಕಮ್ಮಿ ಆಗಿ ನಾಳೆ ಒಂದಕ್ಕೊಂದಾಗಿ ನೋಡಿ, ಎರಡೂ ಕುಟುಂಬಗಳು ಇವತ್ತು ಸಫರ್ ಪಡ್ತಾ ಇದ್ದಾವೆ. ಏನಾಗುತ್ತೋ ಗೊತ್ತಿಲ್ಲ. ಈಗ ಅವನಂತೂ ಹೋದ, ಅವನಿಗೆ ಎಷ್ಟು ಕೋಟಿ ಕೊಟ್ಟರು ಬರಲ್ಲ. ಆ ಅಪ್ಪ ಅಮ್ಮ ಪಾಪ ಜೀವನ ಮುಂದಕ್ಕೆ ಹೆಂಗೆ ಮಾಡ್ಬೇಕೋ ಗೊತ್ತಿಲ್ಲ. ಒಬ್ಬನೇ ಮಗ ಇದ್ದಿದ್ದು, ಆದಾಯದ ಮೂಲನೇ ಹೊಟ್ಟೋಯ್ತು ಅವ್ರಿಗೆ. ಈಗ ವಯಸ್ಸಾಗಿದೆ ಅವ್ರಿಗೆ. ಈಗಲೇ ಬೇಕಾಗಿತ್ತು ಮಕ್ಕಳ ಸಪೋರ್ಟ್ ಅವ್ರಿಗೆ. ಈಗಲೇ ಮಗು ಇಲ್ಲ ಅಂದರೆ ಇರೋದು ಒಬ್ಬನೇ ಮಗ, ಏನು ಮಾಡಬೇಕು ಅವರು? ಈ ಥರ ಘಟನೆಗಳಾದಾಗ ತುಂಬ ಇದಾಗುತ್ತೆ. ದಯವಿಟ್ಟು ಎಲ್ಲರೂ ಸೋಷಿಯಲ್ ಮೀಡಿಯಾನ ಒಳ್ಳೆ ಕೆಲಸಕ್ಕೆ ಬಳಸ್ಕೊಳ್ಳಿ, ಕೆಟ್ಟ ಕೆಲಸಕ್ಕೆ ಯೂಸ್ ಮಾಡ್ಕೊಳ್ಳೇಬೇಡಿ. ಯಾವಾಗ ಏನು ಬೇಕಾದ್ರೂ ಆಗ್ಬೋದು. ನಾವು ಅನ್ಕೋತೀವಿ, ನಾವೆಲ್ಲೋ ಕುಂತಿರ್ತೀವಿ, ಎಲ್ಲೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ಯಾರಿಗೆ ಗೊತ್ತಾಗುತ್ತೆ ಅಂತ. ಇವತ್ತು ಟೆಕ್ನಾಲಜಿ ಹೆಂಗಿದೆ ಅಂದರೆ ನೀವು ಯಾವ ಪಾತಾಳದಲ್ಲಿ ಅಡಗಿರಿ, ಪೊಲೀಸ್ನವ್ರು ಮನ್ಸು ಮಾಡಿದ್ರೆ 24 ಗಂಟೆಲಿ ನಮ್ಮ ಮನೆ ತಗೊಂಡೋಗ್ತಾರೆ, ಆಯಿತಾ? ಹಂಗಾಗಿ ಈಗ ಈ ಸೋಷಿಯಲ್ ಮೀಡಿಯಾಗಳನ್ನ ಒಳ್ಳೆಯ ಉದ್ದೇಶಕ್ಕೆ ಬಳಸಿ. ಇಷ್ಟೇ ಫ್ರೆಂಡ್ಸ್, ನೋಡೋಣ ಆ ಹುಡುಗಿಗೆ ಏನಾಗುತ್ತೆ ಅಂತ. ಅವ್ರಿಗೆ ಸಜಾ ಆದರೂ ಬೇಜಾರಾಗುತ್ತೆ, ಆಗದಿದ್ರೂ ಬೇಜಾರಾಗುತ್ತೆ. ಆದರೆ ಪಾಪ ನೋಡು, ಆ ಹುಡುಗಿ ಏನೋ ಮಾಡೋಕ್ಕೆ ಹೋಗಿ ಸಜಾ ಆಯಿತು ಅಂತ ಬೇಜಾರಾಗುತ್ತೆ. ಆಗದಿದ್ರೆ ಆ ಹುಡುಗಿ ಮಾಡಿರೋ ಒಂದು ವಿಡಿಯೋದಿಂದ ಇವನ್ ಜೀವನೇ ಹೋಯ್ತಲ್ಲ ಅಂತ ಬೇಜಾರಾಗುತ್ತೆ. ನಾವು ಇಷ್ಟೇ, ಏನು ಮಾಡೋಕ್ಕಾಗಲ್ಲ. ಇದು ನಡೆದಿರೋದು ಕೇರಳದಲ್ಲಿ. ಈ ಘಟನೆಗಳು ಬೇರೆ ರಾಜ್ಯದಲ್ಲಿ ನಡಿಬಾರ್ದು. ಎಲ್ಲೋ ಒಂದು ಕಡೆ ನಡೆದಾಗ ನಾವೆಲ್ಲ ಅದನ್ನು ನೋಡಿ ತಿದ್ಕೋಬೇಕು, ಕರೆಕ್ಟಾ? ಯಾರೇ ಆಗಲಿ, ಅದು ಹುಡುಗಿರಾಗಲಿ ಹುಡುಗರಾಗಲಿ, ಇವತ್ತು ಮಹಿಳೆಯರ ಮೇಲೆ ತುಂಬ ಶೋಷಣೆ ಇದೆ, ಇಲ್ಲ ಅಂತ ಹೇಳಲ್ಲ. ಅದನ್ನು ತಪ್ಸೋಕೆ ಯಾವ ಥರ ಹೋಗ್ಬೇಕು? ನ್ಯಾಯ ರೀತಿಯಾಗಿ ಹೋಗ್ಬೇಕು. ಈ ಥರ ಎಲ್ಲ ಹೋದಾಗ ಈ ಥರ ಎಲ್ಲ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ನಡೆದೋಗ್ಬಿಟ್ಟಿದೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಫ್ರೆಂಡ್ಸ್, ಇಷ್ಟೊತ್ತವರೆಗೂ ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ನಮಸ್ಕಾರ.